ಫ್ರೆಂಡ್ಸ್, ತುಂಬಾ ವೆರೈಟಿ ಇರುವಂತಹ ವಾಲೆಗಳ ತೋರಿಸೋಕ್ಕೆ ಬಂದಿದ್ದೀನಿ. ನಿಮಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತಕ್ಕೊಂಡು ಸೇವ್ ಮಾಡ್ಕೊಳ್ಳಿ. ತುಂಬ ಕಡಿಮೆ ಗ್ರಾಮಲ್ಲಿ ಹೊಸ ಡಿಸೈನಲ್ಲಿ ಬಂದಿರುವಂಥ ಇಯರಿಂಗ್ಸ್ ಇದು. ತುಂಬ ಪ್ಲೈನಲ್ಲಿ ರೆಡಿ ಮಾಡಿದ್ದಾರೆ, ಕಿವಿ ತುಂಬ ಕಾಣಿಸುತ್ತೆ. ಕೇವಲ ಎರಡು ಗ್ರಾಮಲ್ಲಿ ಸಿಗ್ತಾ ಇದೆ ಕೆ ಡಿ ಎಮ್ಮು. ಸೊ ಮಧ್ಯದಲ್ಲಿ ಸೊ ಸ್ಟೋನ್ ಹಾಕಿದ್ದಾರೆ, ರೆಡ್ ಸ್ಟೋನು. ನಿಮಗೆ ಇಷ್ಟ ಆದರೆ ಎರಡು ಗ್ರಾಮಲ್ಲಿ ಸಿಗುವಂತಹ ಇಯರಿಂಗ್ಸು ಆರಾಮಾಗಿ ತೊಗೊಬೋದು. Daily wear so nine one ಸಿಕ್ಸ್ಗಿಂತ K D M ತುಂಬ ಅನುಕೂಲ ಆಗುತ್ತೆ. ಯಾವುದೇ ರೀತಿಯ ಕಟ್ಟಾಗಲ್ಲ. ಡಿಸೈನು ತುಂಬಾ ಚೆನ್ನಾಗಿದೆ. ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಫ್ರೆಂಡ್ಸ್, ರಾಮ್ಲೀಲಾ ಇಯರಿಂಗ್ಸ್ಗಳನ್ನ ಕೇಳ್ತಾ ಇದ್ರ, ಐದು ಗ್ರಾಮ್ ಒಳಗೆ ಸಿಗುವಂಥ ಡಿಸೈನ್ಸ್ ತೋರಿಸಿ ಅಂತ. ನೋಡಿ, ಇವೆಲ್ಲವೂ ಸಹ ಐದು ಗ್ರಾಮಲ್ಲಿ ಮಾಡಿರುವಂತಹ ರಾಮ್ಲೀಲಾ ಇಯರಿಂಗ್ಸು. ನೀವೇನಾದರೂ ರಾಮ್ಲೀಲಾ ಇಯರಿಂಗ್ಸ್ ಮಾಡಿಸ್ಕೊತೀವಿ ಅಂದರೆ ಸೊ ಧನಲಕ್ಷ್ಮಿ ಜ್ಯುವೆಲರ್ಸಲ್ಲಿ ಒಳ್ಳೊಳ್ಳೆ ಡಿಸೈನ್ಸ್ನ ತೋರಿಸ್ತಾ ಇದ್ದಾರೆ. ಒಂದು ಸಲ ವಿಸಿಟ್ ಕೊಡಿ ಶಾಪ್ಗೆ. ಐದು ಗ್ರಾಮ್ ಒಳಗೆ ಸಿಗ್ತಾ ಇದ್ದಾವೆ. So K D M nine one six ತುಂಬಾ ಚೆನ್ನಾಗಿದ್ದಾವೆ, ಮಾಡಿಸ್ಕೊಳ್ಳಿ. ಫ್ರೆಂಡ್ಸ್, ಈ ಒಂದು ಸರ ಮತ್ತು ವಾಲೆ ತುಂಬಾ ಟ್ರೆಂಡಿಂಗ್ ಆಗಿದೆ. ಸೊ ನೀವು ನೋಡ್ಬೋದು, ಇದು ಗ್ರೀನು ಮತ್ತು ಗೋಲ್ಡಲ್ಲಿ ಕಾಂಬಿನೇಷನಲ್ಲಿ ಬಂದಿದೆ. ಇಯರಿಂಗ್ಸು ಜುಮ್ಕಾ, ಆ್ಯಂಟಿಕ್ ಜುಮ್ಕಾ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದರಲ್ಲಿ ಪೆಂಡೆಂಟ್ ಅಂತೂ ತುಂಬ ವೆರೈಟಿ ಕಲೆಕ್ಷನ್ನು. ಇದರಲ್ಲಿ ಸ್ಟೋನು ಏನಪ್ಪ ಅಂದರೆ ಪರ್ಲು ಕಲರ್ ಕಲರ್ ಯೂಸ್ ಮಾಡಿದ್ದಾರೆ. ಫಸ್ಟು ಗ್ರೀನು, ಪಿಂಕು. ಸೊ ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ ನೀವು ಪರ್ಲ್ ಹಾಕ್ಸ್ಕೊಬೋದು. ನೆಕ್ಲೆಸ್ ಥರನೂ ಯೂಸ್ ಮಾಡ್ಬೋದು, ಲಾಂಗ್ ಚೈನ್ ಥರನೂ ಯೂಸ್ ಮಾಡ್ಬೋದು. ಒನ್ ಗ್ರಾಮ್ ಗೋಲ್ಡಲ್ಲಿ ಸಿಗುತ್ತೆ, ಇಲ್ಲ ಚಿನ್ನದಲ್ಲೂ ಮಾಡಿಸ್ಕೊಬೋದು, ಸೊ ಬೆಳ್ಳಿಲೂ ಸಹ ಮಾಡಿಸ್ಕೊಬೋದು. ಅದಕ್ಕೋಸ್ಕರ ನಾನು ಡಿಸೈನ್ಸ್ ತೊಗೊಳ್ಳಿ, ಇದೇ ರೀತಿ ಡಿಸೈನ್ಸ್ ತೊಗೊಂಡೋಗಿ ಯಾವುದೇ ಶಾಪಲ್ಲೂ ನೀವು ತೋರಿಸಿದ್ರೆ ಮಾಡಿಕೊಡ್ತಾರೆ. ನನಗೇಳೋ ಪ್ರಕಾರ ಸೊ ನೀವು ಬೆಳ್ಳೀಲಿ ಇದನ್ನು ಪರ್ಚೇಸ್ ಮಾಡ್ಬೋದು. ತುಂಬ ಅವಶ್ಯಕತೆ ಇದೆ ನಿಮಗಂತೂ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೀರೆ ಮೇಲಾಗಿರ್ಬೋದು, ಡ್ರೆಸ್ ಮೇಲಾಗಿರ್ಬೋದು, ಅದ್ಭುತವಾದ ಕಲೆಕ್ಷನ್ನು, ಮಿಸ್ ಮಾಡ್ಕೊಬೇಡಿ. ಸೊ ಒಂದು ಸಲ ಬೆಳ್ಳಿಲಿ ಮಾಡಿಸ್ಕೊಂಡು ನೋಡಿ. ಫ್ರೆಂಡ್ಸ್, ಈ ಬ್ಯಾಂಗಲ್ಸ್ ಅಂತೂ ನಂಬರ್ ಒನ್ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಗೋಲ್ಡ್ ಬ್ಯಾಂಗಲ್ಸು ತುಂಬ ತುಂಬ ಚೆನ್ನಾಗಿ ಏನಪ್ಪ ಮ್ಯಾನುಫ್ಯಾಕ್ಚರಿಂಗ್ ಅಂದರೆ ಒಂದು ಡಿಸೈನ್ಸ್ನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಡಿಸೈನ್ಸು ನೀವೇನಾದರೂ ಹಾಕ್ಕೊಂಡ್ರೆ ಬ್ಯಾಂಗಲ್ಸು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕೇವಲ ಹತ್ತು ಗ್ರಾಮಲ್ಲಿ ಎರಡು ಬಳೆ ಸಿಗ್ತಾ ಇದೆ ಅಂತ ಹೇಳ್ಕೊತೀರಾ. ಸೊ ಒಂದೊಂದು ಬಳೆ ಐದೈದು ಗ್ರಾಮಲ್ಲಿ ಮಾಡಿರ್ಬೋದು. ತುಂಬ ಚೆನ್ನಾಗಿರುವಂಥ ಬ್ಯಾಂಗಲ್ಸು ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಸೊ ನೀವೇನಾದರೂ ಬ್ಯಾಂಗಲ್ಸ್ ಡಿಸೈನ್ಸ್ನ ಸರ್ಚ್ ಮಾಡ್ತಿದ್ರೆ ಕೂಡಲೇ ಈ ಡಿಸೈನ್ಸ್ ಮಾಡಿಸ್ಕೊಳ್ಳಿ. ಯಾವುದೇ ರೀತಿಯ ಏನಪ್ಪ ಓಲ್ಡ್ ಡಿಸೈನ್ ಅಲ್ಲ, ಹೊಸ ಡಿಸೈನ್ಸ್ ಅಂತ ಹೇಳ್ತೀನಿ. ಮತ್ತು ಕೈಗೆ ತುಂಬ ಚೆನ್ನಾಗಿ ಕಾಣಿಸುವ ಡಿಸೈನು. ಸೊ ನೀವು ನೋಡ್ಬೋದು, ಈ ಡಿಸೈನ್ಸ್ ನೀವು ನೋಡಿಲ್ಲ, ಅದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ನೀವೇನಾದರೂ ಮಾಡಿಸ್ಕೊತೀವಿ ಅಂದರೆ ಸೊ ನಾನು ಧನಲಕ್ಷ್ಮಿ ಜ್ಯುವೆಲರ್ಸ್ ಅವರ ಒಂದು ಶಾಪ್ ಇದೆ ಮಳವಳ್ಳಿಲಿ. ಸೊ ಒಂದು ಸಲ ವಿಸಿಟ್ ಕೊಡಿ. ಅವರು ನಿಮಗೆ ಯಾವ ಡಿಸೈನ್ಸ್ ಬೇಕು ತುಂಬ ಕಡಿಮೆ ಗ್ರಾಮಲ್ಲಿ ತುಂಬ ವೆಯ್ಟ್ಲೆಸ್ಸಾಗಿ ಮಾಡಿಕೊಡ್ತಾರೆ. ಇಯರಿಂಗ್ಸು, ಬ್ಯಾಂಗಲ್ಸ್ ಎಲ್ಲನೂ ಸಹ.
ಇಲ್ಲಾಂದರೆ ನೀವು ನಾನಾ ರೀತಿಯ ಜ್ಯುವೆಲರ್ಸ್ಗೆ ಹೋಗಿ ಇದೇ ರೀತಿಯ ಬ್ಯಾಂಗಲ್ಸ್ನ ವೆಯ್ಟ್ ಹೇಳಿ, ಸೊ ಅವ್ರಿಗೆ ಡಿಸೈನ್ಸ್ ತೋರಿಸಿದ್ರೆ ಅವರು ಸಹ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ಡಿಸೈನ್ಸ್ ಮಿಸ್ ಮಾಡ್ಕೊಂಬೇಡಿ. ಟೂ ಬ್ಯಾಂಗಲ್ಸು ಹತ್ತು ಗ್ರಾಮ್ ಒಳಗೆ ಸಿಗ್ತಾ ಇದೆ. ಒಂದು ಸಲ ಶಾಪ್ಗೆ ವಿಸಿಟ್ ಕೊಡಿ, ಪರ್ಚೇಸ್ ಮಾಡಿ.